ಹ್ಮ್, ಬಾವ ಬರೀ ಕೈ ತೊಳ್ಕೊಳ್ಳಿ, ಊಟ ಮಾಡಿವ್ರಿ.
ಬೇಡಕತ್ ಹೋಗವ, ಅಲ್ಲಿ ಅವ್ವ ಮಾಡಿರ್ತಾಳೆ, ಊಟ ಮಾಡ್ತೀನಿ ಹೋಗು ಮನೇಲಿ. ಇಲ್ಲೇನು ಮಾಡಕ್ಕೆ?
ಲ ಹೋಗು, ಕೈ ಕಾಲು ತೊಳ್ಕೊಬರ, ಊಟ ಮಾಡಿವೆ. ಹೋಗಪ್ಪ ತೊಳ್ಕೊಬರ ಕೈಯ. ಆ, ಇಲ್ಲ ನನ್ನ ಮಗ ಕೊಡಿ ಒಂದು ಚಂಬಲ್ ನೀರ, ಇಲ್ಲ ತೊಳಸ್ತೀನಿ ಕೈಯ.
ಏ ಬೆಡಕ ಸುಮ್ಕಿ ಚಿಕ್ಕವ, ಅಲ್ಲಿ ಅವ್ವ ಅಡುಗೆ ಮಾಡಲಕತ್ತೆ, ಊಟ ಮಾಡ್ತೀನಿ ಸುಮ್ಕಿರು. ನಾನು ಮೊಟ್ಟೆ ತಂದು ಕೊಟ್ಬಿಟ್ಟು ಬಂದೆ ಕತೆ, ಅಲ್ಲಿ ಊಟ ಮಾಡ್ತೀನಿ.
ಲ ಮೀನ್ ಸಾರು ಮಾಡದೆ ಊಟ ಮಾಡು. ನಿಮ್ಮ ಅವನಿಗೂ ಒಂದು ಬಟ್ಲು ಬಿಟ್ಕೊಂಡು ತಗೊಂಡೋಗಿ ಕೊಟ್ಟು ಬರ್ತೀನಿ. ಆ, ಈಗ ಸಂಜೆಯಲ್ಲಿ ಇಡ್ಕೊ ಬಂದಿದ್ದಕ್ಕಲ್ಲ, ಅದಕ್ಕೆ ಉಜ್ಬಿಟ್ಟು ಮಾಡಕ್ಕೆ ಇಷ್ಟೊತ್ತಾಯ್ತು.
ಸಿಕ್ಕಿಲ್ಲ ಹಾಕು ಚಿಕ್ಕಪ್ಪ.
ಆಚೆ ಜಗ್ಲಿ ಮೇಲೆ ಕೂತಿತ್ತಲ್ಲಪ್ಪ, ಇಲ್ವಲ್ಲಿ?
ಕಾಣಿಲ್ಲಪ್ಪ, ಕಾಣ್ದ ಸಿಕ್ಕಿಲ್ಲ ಬರ್ತದೆ ಈಗ. ಬಣ್ಣ ನೀನು ಕೈ ತೊಳ್ಕೊಬರ್ಗಣ ಊಟ ಮಾಡುವೆ. ಲೋ ಮಗ ಬೆಡಕ ಸುಂಗಿಲ್ಲ, ಲವ್ವ ಮಾಡೋದೆ ಕತೆ. ಮೊಟ್ಟೆ ಸಾರ ಒಂದು ನಾಲ್ಕು ಮೊಟ್ಟೆ ತಂದು ಕೊಟ್ಟೆ, ಸಾರು ಏನು ಮಾಡೋಣ ಅಂತಿತ್ತು, ಅದಕ್ಕೆ ಒಂದು ನಾಲ್ಕು ಮೊಟ್ಟೆ ತಂದು ಕೊಟ್ಟೆ. ಮೊಟ್ಟೆ ಸಾರು ಮಾಡಿರ್ತದೆ, ಅಲ್ಲಿ ಊಟ ಮಾಡ್ತೀನಿ, ಮಾಡಿ ಹೋಗಿ. ಎದ್ ಬಾ, ಕೆರೆಯಲ್ಲಿ ಮೀನು ಹಿಡ್ಕೊಂಬಂದಿದ್ದೆ ಕತೆ. ಓಹೋ ಏನಪ್ಪ ಮೀನು ಮೀನು ಬ್ಯಾಟ್ಯಾಗಿ ನಿಂತ್ಕೊಂಡ್ಬಿಟ್ಟಿದ್ಯಾ? ಏ ಇಲ್ಲ ಕೆರೆ ಗೊತ್ತಿಲ್ಲಿ, ನೆನೆ ದಿವಸ ದನಗಿನ ಮೇಯ್ತಿದ್ನಲ್ಲ, ಅಲ್ಲಿ ಚೆನ್ನಾಗದೆ ಮೇವು ಮೇಯ್ಸ್ತಾ ನಿಂತಿದ್ನ, ಏನು ಮೀನುಗಳು ನೆಗದಿ ನೆಗದಿ ಬೀಳ್ತಿದ್ದ ಕಣ. ಅದಕ್ಕೆ ಇವತ್ತು ಗಾಣ ತಗೊಂಡು ಬಿಗಿಯಾಗಿ ಇಟ್ಟು ಮಾಡಿಸ್ಕೊಂಡು ತಗೊಂಡು ಹೋಗಿದೆ. ಏನು ಆಗ್ತಂಗೆ ಆಗ್ತಂಗೆ ಕೊಚ್ಕೊತಾನೆ ಇದ್ದ ಕಣೋ. ನಾನು ಅದುವೇ ಎಷ್ಟು ಜನಗಳೆಲ್ಲ ನೋಡಿದ್ರೆ ಮೀನು ಹಿಡಿತಾರೆ ಅಂದ್ಬಿಟ್ಟು ಎಲ್ಗಿಳಾರು ಅಂದ್ಬಿಟ್ಟು ಸಂಜೆ ಒಂದು ನಾಲ್ಕು ಗಂಟೆ ಮೇಲೆ ಸುಮ್ಮನೆ ಹಂಗೆ ಹಸ್ಕೊಂಡು ಹಂಗೆ ಕೂತ್ಕೊಂಡೆ ಕಾಣ್ತದ ನನಗೆ. ಏನು ತಗಪ್ಪ ಒಳ್ಳೆ ಕುಚ್ಚು ಮೀನು ಕಾಟ್ರು ಮೀನು ಕೊಚ್ಕೊಂಡು ಕೊಚ್ಕೊಂಡು ಎಷ್ಟು ಬಂದ ಗೊತ್ತಾ, ಅದನ್ನ ತಿರೋಕೆ ಒಂಥರ ಇದಾಗೋಯ್ತು ನನಗೆ. ಯಾರು ನೋಡ್ಗಿರ್ಬಿಟ್ಟು ಅದು ಯಾಕೆ ಬೇಕು ನೋಡು ಹಿಡ್ಕೊಯ್ತಾನಲ್ಲ ಮೀನು ಅಂತ ಅನ್ಗಿಂದರು ಅಂದ್ಬಿಟ್ಟು ಹೆಂಗೋ ಚೌಕಾಯ್ತು, ದೊಡ್ಡ ಚೌಕನೇ ತಗೊಂಡೋಗಿದ್ದಲ್ಲ, ಚೌ ಸುತ್ಕೊಂಡು ತಕ ಬರ್ತೇನೆ ಇದೆ ತಗೆ.
ಓ, ಬಾಪ ಎದಳು ನಡ್ಲ.
ಏ ಹೋಗ್ ಚಿಕ್ಕವ ತಗೆ.
ಅದಕ್ಕೆ ಬಾಬಾ, ಅದಕ್ಕೆ ಎಲ್ಲ ಊಟ ಮಾಡ್ತಿದ್ರಿ, ಈಗ ಯಾಕೆ ಹಚ್ಕೊಂಡಿರಿ ನೀವು? ಬನ್ರಿ ಬಾಬಾ ಬನ್ನಿ.
ನೀವು ಓ ಮಾಡ್ತೀವಿ ಮಾಡಿ ನೀನು. ಏ ಮಾಡಿ ಮತ್ತೆ ಅವ್ವ ನೀವು ಮಾಡವ ಚಿಕ್ಕವ.
ನಾವು ಮಾಡ್ತೀವಿ, ನಾವು ಸಂದೇಲಿ ಅದೇ ಅಂತ ಚುರುಮುರಿ ಪರ್ಮುರಿ ಅಂತ ಏನೇನೋ ಮಾಡ್ಕೊಟ್ಬಿಟ್ಲು ಕಣಪ್ಪ. ಆ, ತಿನ್ಬಿಟ್ಟು ಹೊಟ್ಟೆದ ಸಿತ್ತಲ್ಲ ಕಲ ಮಗ. ನಾವು ತಗಾರ್ ಕುಂತೀವಿ. ಈ ಕೊಡಬಾ ಈ ಕೊಡ್ಬಾ ಅವನಿಗೆ. ಬಾಬಾ ಆ, ಬನ್ನಿ ಕೈ ತೊಳ್ಕೊಳ್ಳಿ.
ತೊಳ್ಕಂಡೆ ಬಂದೆ ಕತೆ ಕೊಡವಾಲಿ ನಲಿತಾವು ತೊಳ್ಕ ಬಂದೆ ಕತೆ, ಒಳಗೆ ಬರಾಗತ್ತೆ ಕಾಲ್ನು ಕೈನುವೆ.
ಹ್ಮ್, ಸರಿ ಬಾಬಾ ಆಯ್ತು ತರ್ತೀನಿ. ಬಾಬಾ ಊಟ ಮಾಡಿ.
ಓ ಇದೇನ್ಲ ಮಗ ಒಳ್ಳೆ ಮೀನು ದೊಡ್ಡ ಮೀನೇ ಬರ್ದಿದ್ದಿ. ಹ್ಞೂ ಹೇಳಿ ಮೇಡ, ಒಂದು ಹತ್ತು ಕೆ ಜಿ ಮೀನೇ, ಒಂದು ಹತ್ತು ಕೆ ಜಿನೇ ಬೀಳೋದು ಕಣ ಒಂದು ಮೀನು ಹಂಗು ಹಂಗೆ ಸಿಕ್ಕಿತು. ಓ ಒಳ್ಳೆ ಮೀನು ಹಿಡ್ದಿಕ್ಕದ್ ಬಿಡ್ಲ ಮಗ.
ಮಗ ಊಟ ಮಾಡ್ತಾರೆ, ನಿಮ್ಮ ಒಂದು ಸಾರು ತಗೊಂಡು ಕೊಟ್ಟು ಬರ್ತೀನಿ. ಆ, ಊಟ ಗೀಟ ಮಾಡ್ಬಿಟ್ಟಳು.
ಏ ಬೇಡ ಬಿಡು ಚಿಕ್ಕವ, ಉಂಬೇರೆ ಏನು ಮಾಡಕ್ಕೆ ಬೇಡಕತೆ.
ಅಪ್ಪ ಅಪ್ಪ ಬಂದಿದ್ದ ಮನೆಗೆ, ಅಲ್ಲಿಗೆ ತಗೊಂಡು ಹೋಗ್ಬೇಕು ಊಟವೇ.
ಅಪ್ಪನ್ಗೆ ಅಲ್ಲೇ ತಗೊಂಡೋಗ್ಬೇಕು, ಬ್ರೇಕ್ ಮೇಲೆ ಅಲ್ಲೇ ಮನೆ ಕೊಡೋದು ತನಕರೆಲ್ಲ ಮಾರ್ಬಿಡ್ತೀನಿ ತಗೆ. ಯಾರು ಸಂಪಾದನೆ ಮಾಡಬೇಕು ನಾನು ಸುಮ್ಮನೆ ನಮ್ಮ ಅಪ್ಪನ ಸುಮ್ಮನೆ ನೆಮ್ಮದಿ ಹಾಳು ಮಾಡ್ಕೊಂಡು ಅದು ಯಾಕೆ ಬೇಕು? ಅದಕ್ಕೆ ಸುಮ್ಮನೆ ತಗೆ ಮಾರಾಕ್ಬಿಟ್ಟು ಊರಲ್ಲಿ ಇರ್ಸ್ಕೊಳ್ಳೋದು ಅನ್ಕೊಂಡಿವ್ನಿ. ನಮ್ಮ ಅಪ್ಪನ ದನ ಕರ ಮೇಯ್ಸಕ್ಕೆ ಹಾಕೊಂಡು ನಾವು ಸುಮ್ಮನೆ ನಮ್ಮ ಅಪ್ಪನ ಗೋಳು ಇಸ್ಬಿಟ್ಟು ಹೊಟ್ಟೆ ಉರಿತದೆ ಈಗ. ಅದಕ್ಕೆ ಮೇಲೆ ಯಾವ ಹೊಲ್ ತಗೋಬೇಡ ಏನು ಬೇಡ ಅನ್ಕೊಂಡು ದನ ಕರ ಮಾರಾಕ್ಬಿಡೋದು ಅನ್ಕೊಂಡಿವ್ನಿ. ಅದ್ಯಾಕೆ ಮಾರಕ್ಕೆ ಸುಮ್ಕಿರು, ಇರ್ಲಿ ಸುಮ್ಕಿರಣ, ಇನ್ನು ಬೇಡ ನಿಂಗೆ ವ್ಯವಸಾಯಕ್ಕೆ ವ್ಯವಸಾಯಕ್ಕೆ ಒಂದು ಕೈ ಮಾಡಿಕೊಂಡು ಯಾವ ವ್ಯವಸಾಯ ಮಾಡಿ ಸುಮ್ಕಿರಪ್ಪ, ಯಾವ ವ್ಯವಸಾಯ ಮಾಡಿ.
ಅಲ್ಲ ಕಲ, ಅಲ್ಲಿ ಇಟ್ಟು ಮಾಡಿಸ್ಬಿಟ್ಟು ಇಲ್ಲೂ ಅಂತ ಕುಂತಿದೀಯ ನೀನು, ಸರಿ ಅದನ್ಕಂತ ಹಾಕು.
ಬಾ ಚಿಕ್ಕವ, ಊಟ ಮಾಡಬೇಡ್ದ ಮಾಡ್ಲಿ ಬಾ.
ಹಂಗಲ್ಲ ಕಣಪ್ಪ, ಅಲ್ಲಿ ಮಟೆ ತಂದು ಕೊಟ್ಟ ಮಟೆ ಸಾರು ಮಾಡವ ಅನ್ಬಿಟ್ಟು ಹಂಗ ಅನ್ಬಿಟ್ಟು ಇಲ್ಲಿ ಬಂದು ಉಂಟ ಕುಂತಾನಲ್ಲ.
ಬಾ ಬಾ ಕುತ್ಕ ಬಾ, ಮೀನು ಇಟ್ಕೊಂಬಂದಿದೆ, ಮೀನು ಸಾರು ಮಾಡೋಳೆ, ಊಟ ಮಾಡ್ಬಾ.
ಓ ಎಲ್ಲಿ ಇಡ್ಕೊಂಡ್ ಬಂದಿದಪ್ಪ?
ಕೆರೆ ಕೆರೆಯಲ್ಲಿ ಇಟ್ಕೊಂಬಂದಿದೆ ಕತೆ, ಬಾ ಚಿಕ್ಕವ.
ಅದೇ ಬಂದ್ರತೆ ಬನ್ನಿ ಊಟ ಮಾಡಿವ್ರಿ. ಅಯ್ಯೋ ಬಾ, ಅಲ್ಲಿ ಮಾಡಿದ್ರಿ ಇಟ್ಟು ಹಂಗೆ ಬಿದ್ದದೆ. ಹೋಗು ಮಟೆ ಸಾರು ಮಾಡಿ ಇಟ್ಟು ಮಾಡ್ದ ಇವ್ರ ಅಪ್ಪನ್ಗೂ ಕೊಟ್ಟು ಕಳ್ಸದ ಅನ್ಬಿಟ್ಟು ಮಾಡಿ ನೀವು ಒತ್ಲಂತೇನೆ, ಇವ್ನು ಬೋರ್ದಾನ ಇಲ್ಲೇ ಕೂತವನೆ.
ಏನು ಮಾಡ್ಬಿಟ್ಟಿನ ಕಣ ಇಲ್ಲಿ ನೋಡಿ ಊಟ ಇಟ್ಕೊಂಡು ಕೂತವ್ರೆ.
ನೀನು ಸರಿ ಕತ್ತ ಹಾಕ್ಲೆ.
ಗೊತ್ತಾಯ್ತದೆ ಮೇಲೆ ನಿಮ್ಮ ಅಪ್ಪನ ಊಟ ತಗೊಂಡು ಹೋಗೋದು ಯಾವಾಗ ನೀನು?
ಏ ನಾನು ತಗೊಂಡೋಗ್ತೀನಿ ಬಾ ಚಿಕ್ಕವ, ಬಾ ಊಟ ಮಾಡ್ಬಾ. ಏ ಚಿಕ್ಕಪ್ಪನಿಗೂ ಹಾಕೊಡು.
ಅಲ್ಲಿ ಮೊಟ್ಟೆ ಸಾರು ಮಾಡಿದ್ದು ಸುಮ್ಕಿರು, ಎಲ್ಲಾರ್ಗೂ ಇಲ್ಲೇ ಕುತ್ಕೊಳ್ಳ ಉಣ್ಣಕ್ಕೆ ಊಟ ಮಾಡಕ್ಕೆ. ಅಯ್ಯೋ ಯಾರುಂಡ್ರು ಇನ್ನೇನು ಇನ್ನೆಲ್ಲಿ ಹೋಯ್ತಿತ್ತು ಅಲ್ಲಿಗೆ ತಾನು ಹೋಗೋದು. ಬಾ ಬಾ ಕುತ್ಕೋ ಬಾ ಊಟ ಮಾಡುವೆ.
ದೊಡ್ಡಪ್ಪನಿಗೆ ಒಂದು ಮುದ್ದೆ ಇಟ್ಟು ಅನ್ನ ಸಾರು ಎಲ್ಲ ಹಾಕ್ಬಿಡು.
ವಾ ಗಾಯತ್ರಿ ಅವ್ನ ಮಾತಾ ಕೇಳ್ಬೇಡ, ಮನೇಲಿ ಹಿಟ್ಟು ಅನ್ನ ಸಾರು ಎಲ್ಲ ಅದೇ, ನಿಮ್ಮ ಮಾವನಿಗೆ ಕೊಟ್ಟು ಕಳಿಸ್ತೀನಿ. ಬೇಕಾದ್ರೆ ಒಂದು ಚೂರು ಒಂದು ಬಟ್ಲುಗೆ ಒಂದು ಕಡಿ ಹಾಕಂತ ಒಂದು ಚೂರು ಹೆಸರು ಬಿಟ್ಕೊಂಬ ಸಾಕು. ಸರಿ ಕಣತೆ ಆಯ್ತು, ಹಂಗೆ ಮಾಡು ಮತ್ತೆ. ಹಿಟ್ಟು ಅನ್ನ ದಂಡ ಆಯ್ತದೆ, ಹಿಟ್ಟು ಅನ್ನ ಅಲ್ಲಿ ಹಾಕೊಡ್ತದೆ, ಸಾರು ಬಿಟ್ಕೊಡವ ಹೋಗ ಅತ್ತೆಗೆ ಕೊಡೋಗು. ಈ ಊಟ ಮಾಡ್ರ ಬಗ್ಗೆ ನಾವು ಸಂಜೆಲಿ ಮಗ ಸ್ಕೂಲಿಂದ ಬಂದಲ್ಲ ಚುರ್ಮುರಿ ಮಾಡ್ಕೊಟ್ಟಿದ್ಲು, ನಾವು ಊಟ ತಿಂದಿವಿಲ್ಲ ಅರ್ಗಿಲಕತ್ತೆ, ಆಮೇಲೆ ಊಟ ಮಾಡ್ತೀವಿ, ನೀನು ಊಟ ಮಾಡು. ಎತ್ಕೊ ಬೈಲಿ ಒಂದು ಪೀಸ ಬೈಲಿ ಎತ್ಕೋ. ಏ ಅದೇ ತಿನ್ನಿ, ಎಷ್ಟಿದದಲ್ಲಿ ತಿನ್ರತೆ ನೀ ತಿನ್ನಿ, ಅಲ್ಲಿ ಎಷ್ಟಿದದು ಅದೇ ಕಂಗಡಿರಿ ನೀವು ತಿನ್ನಿ. ಏ ಅವ್ವ ತಕೋ ಬೈಲಿ ಎತ್ಕೊ ಬೇಗ, ಎತ್ಕೊ ಬರಲಿ ಹೇಳ್ಕೊಟ್ಟನು, ಎತ್ಕೊ ಬೈಲಿ ಬೈಲಿ. ಏ ಅದೇ ಊಟ ಮಾಡ್ರತೆ ಅದು ಎಷ್ಟಿದಾವು.
ಊಟ ಮಾಡಿ ಚಿಕ್ಕವ, ಇದಕ್ಕೆ ಚಿಕ್ಕವ ಊಟ ಮಾಡು, ನಾಚ್ಕೋಬೇಡ.
ಅಯ್ಯೋ ನಾಚಿಕೆ ಅಲ್ಲಕಲ್ಲ, ಒಂದ್ ಕಡಿ ಎತ್ಕಾಗ ಮಾವನ್ಗ ಕೊಡಿ ಊಟ ಮಾಡಿ ಸುಮ್ಮನೆ ಬೇಕತ್ತಲ್ಲಿ ಮಾವನ್ ಬಿಟ್ಕೊಟ್ಟನು ಒಂದು ಬಟ್ಲಿಗೆ ಬೇಕಾರೆ ಅಡ್ಗೈ ಕಣಪ್ಪ. ಅಯ್ಯೋ ಇಕ್ಕ ಬಿಡೋದ್ರ ಮಾತ್ರ ಅಡ್ಗೈ ಚಂದಗನ ಮಾಡೋಳ ಕಣವ, ಹುಳಿ ಉಪ್ಪು ಖಾರ ಎಲ್ಲ ಒಳ್ಳೆ ಚಂದಗನಾಗದೆ. ಹೋಗ್ ಬಗ್ಗೆ ಹೋಗ್ ಮಗ ಊಟ ಮಾಡೋಗು.
ದೊಡ್ಡಪ್ಪನಿಗೆ ಊಟ ತಗೊಂಡು ಕೊಟ್ಬಿಟ್ಟು ಆಮೇಲೆ ಬಂದು ಮಾಡ್ತೀನಿ, ಮಾಡಿ ನೀನು ಮಾಡ್ದೊಡವ.
ಅಯ್ಯೋ ಎಷ್ಟು ಚೆನ್ನಾಗಿರೋದ ನಾವು ಅನ್ಯಾಯವಾಗಿ ದೂರ ಮಾಡ್ಕೊತಿದ್ವಲ್ಲ ಮಗ, ನಾವು ಅಷ್ಟು ಕೇಳಿ ಬಯಸಿದ್ರು ನೀವು ನಮಗೆ ಒಳ್ಳೇದನ್ನೇ ಬಯಸ್ಕೊಂಡು ಬಂದ್ರಲ್ಲ ಮಗ. ಅಯ್ಯೋ ತೂ ನಾವೆಂತ ಪಾಪಿ ನನ್ನ ಮಕ್ಕಳು ಅಂತ ನಿಜವಾಗ್ಲೂ ಅಪ್ಪ ಊಟ ಹಿಡ್ದೀನಿ ನಾನು ಸುಳ್ಳು ಹೇಳಕ್ಕಿಲ್ಲ, ನಮ್ಮ ಬಗ್ಗೆ ನಮಗೆ ನಾಚಿಕೆ ಆಯ್ತದೆ ಕಲ ಮಗ.
ಏ ಬಿಡು ಚಿಕ್ಕವ, ಏನು ನೀವೇನು ನಾನು ಹೇಳೋದೊಂದು ಚಿಕ್ಕವ, ನಿಮಗೆ ಕಷ್ಟಕ್ಕೆ ನಾವೇ ಬೇಕು, ನಮಗೆ ನೀವೇ ಬೇಕು, ಬೇರೆ ಯಾರು ಬರೋಕಿಲ್ಲ. ಅಣ್ಣ ತಮ್ಮದಿರೋ ಅಂದಮೇಲೆ ಅಚ್ಚುಕಟ್ಟಾಗಿ ಒಂಥವು ಚೆನ್ನಾಗಿರೋದು ಕಲಿಬೇಕು ಕಂದೊಡವ. ನೀನು ಏನಾರು ಅನ್ಕೊಬಿಡ್ದೊಡವ, ನಮಗಂತೂ ನಾವು ಸುತ್ತಮುತ್ತ ಇರೋರು ನಮ್ಮ ನಮ್ಮಂಗೆ ಇರಬೇಕು, ಅಚ್ಚುಕಟ್ಟಾಗಿ ಬದುಕಬೇಕು, ಬಾಳ್ಬೇಕು ಗೊತ್ತಾ? ಅದೊಂದು ಒಳ್ಳೆ ತನಕ ನಿನಗೆ ದೇವರು ಎಲ್ಲೋ ಕಾಪಾಡ್ತಾನೆ ಬಿಡ್ಲ ಮಗ. ನಾವು ಕರ್ಬುಲ್ತನ ಕಲ್ತ್ಕೊಂಡು ಕಲ್ತ್ಕೊಂಡು ಹಿಂಗೆ ಆಗಿವಿ, ನೀವು ಹೆಂಗೋ ಅಚ್ಚುಕಟ್ಟಾಗಿದ್ದೀರಿಲ್ಲ ಅಷ್ಟೇ ಸಾಕು. ಇದೇ ಉದಾಹರಣೆ, ಯಾವತ್ತೂ ಒಳ್ಳೆಯವ್ರಿಗೆ ಒಳ್ಳೇದೇ ಆಯ್ತದೆ ಅನ್ನೋದಕ್ಕೆ ಇದೇ ಉದಾಹರಣೆ ನೋಡು. ನಿಮ್ಗೆ ಕೇಳಿ ಬಯಸಿ ಬಯಸಿ ನಾವು ಯಾವ ಥರ ಅದು, ನೀವು ನಮ್ಗೆ ಒಳ್ಳೇದನ್ನೇ ಬಯಸಿದ್ರಿ, ಇವತ್ತು ದೇವ್ರು ನಿಮ್ಮನ್ನ ಹಾಳು ಮಾಡ್ಬಿಟ್ಟಿದ್ದಾನ.
ಊಟ ಮಾಡಪ್ಪ ಈಗ ಅವೆಲ್ಲ ಯಾಕೆ ಮಾತು, ಊಟ ಮಾಡು ಹೊಟ್ಟೆ ತುಂಬವ, ಊಟ ಮಾಡು ಊಟ ಮಾಡು. ಅಯ್ಯೋ ಮಗ ಮಾವ ಬತ್ತು ಕೊಡವ ಬನ್ನಿ ತೆಗಿ, ನಾನು ಕೈ ಕೂತ್ಕೊತೀನಿ
ಏ ಕುತ್ಕೊ ಕುತ್ಕೊ, ಊಟ ಮಾಡು ಊಟ ಮಾಡು, ಎದ್ದೇಳ್ಬೇಡ, ಊಟ ಮಾಡು.
ಬನ್ನಿ ತೆಗಿ.
ಈಗ ಬಾ ಬಾ ಬಾಯ್ತ ಕುತ್ಕೋ, ಓಕೆ ಕುತ್ಕೋತದೆ, ಊಟ ಮಾಡಲಿ ಸುಮ್ಕಿರಪ್ಪ. ನಾನು ನಾನು ಆಚೆ ಜಗ್ಲಿ ಮೇಲೆ ಗಾಳಿ ಬಿಸ ಊಟ ಮಾಡ್ತೀನಿ, ಊಟ ಮಾಡಲಿ ಸುಮ್ಕಿರು ಮಗ. ಗಾಯತ್ರಿ ಒಂದು ಚೊಂಬಲ್ಲಿ ನೀರು ತಗೊಂಡು ಬೀದಿಗೆ ಇಕ್ಕಪ್ಪ ಇಟ್ಟ ಜಗ್ಲಿ ಮೇಲೆ ಕುತ್ಕೊ ಉಣ್ತೀನಿ.
ಸರಿ ಮಾವ ಆಯ್ತು.
ಮಾಡಪ್ಪ ಊಟ ಮಾಡಿ, ಯಾಕೆ ಉಣ್ಣೋರು ಯಾಕೆ ಹಿಂಗೆ ನಿಲ್ಸಿರಿ, ಊಟ ಮಾಡಿ ಬಾ ಚಿಕ್ಕಪ್ಪ, ಇಲ್ಲಿ ಕೂತ್ಕೋ. ಇರ್ಲಿ ಇರ್ಲಿ, ಊಟ ಮಾಡಪ್ಪ, ಊಟ ಮಾಡು ಊಟ ಮಾಡು, ಆಚೆ ಊಟ ಮಾಡ್ತೀನಿ, ಜಗಲಿ ಮೇಲೆ ಗಾಳಿ ಬೀಸ ಊಟ ಮಾಡ್ತೀನಿ ಮಾಡಪ್ಪ. ಹ್ಞೂ ಸರಿ ಚಿಕ್ಕಪ್ಪ ಆಯಿತು. ಓ ಮಗ ಒಂಚೂರು ಅಣ್ಣಂಗೆ ಒಂಚೂರ ತಗೊಂಡೋಗಿ ಕೊಟ್ಟು ಅದಾಗೆ ಮೀನು ಸರ. ಹ್ಞೂ ಇಷ್ಟೊತ್ತಲ್ಲಿ ಯಾರು ಹೋದಾರು ಹೋಗಲ್ ತಕೆ ಓಲ ಓಲ ತಕ ಪಾಪ ಒಬ್ಬನಲ್ಲಿ ಸೊಳ್ಳೆ ಕರ್ಸ್ಕೊಂಡ್ ಮನ್ಗಿರ್ತಾನೆ, ಆಲೇ ಊಟ ಕೊಟ್ರದಕ್ಕೆ ಓಲ ಮತ್ತೆ ತಗೊಂಡು ಹೋಲ ಮಗ.
ಇಲ್ಲ ಕೊಟ್ಟಿಲ್ಲ.
ಹ್ಞೂ ಹೋಯ್ತೀನಿ ಅಲ್ಲಿ ತಕ ಬರೀ ನಿಮ್ಮ ನಿಮ್ಮ ಅಣ್ಣಂಗೆ ಓದ್ಕೊಂಡು ಹೋಗ್ತೀನಿ ಹೋಗಪ್ಪ ಪಾಪ.
ನೋಡ್ದಕ ನೋಡ್ದ ನಿಮ್ಮ ನಿಮ್ಮ ಇದನ್ನ ನಾವು ಕೊಡ್ತಿದ್ದಿಲ್ವಾ, ಹೆಂಗೆ ಹೇಳ್ತಿರೋದು ನೋಡು. ಅಯ್ಯೋ ರಕ್ತ ಸಂಬಂಧ ಅಂದ್ರೆ ಹಂಗೆ ಅಲ್ವವ ನೋಡು. ಆ ಅವು ಎಷ್ಟು ಮಾಡಿದ್ರೇನು ಅವ್ರವ್ರದೇ ಅಲ್ವಾ?
ಓ ಆಲೆ ತಗೊಂಡು ಹೋಗಕ್ಕೆ ಅಂತ ಇದ್ಲ ಮಗ, ತಗೊಂಡೋಗಿ ಕೊಡ್ತೀನಿ ಕತೆ, ದೊಡ್ಡಪ್ಪನ ಕೊಟ್ಟು ಬರ್ತೀನಿ ಕತೆ, ಹೋಗಪ್ಪ ಊಟ ಮಾಡಕಪ್ಪ ಕೈ ತೊಳ್ಕೊ. ನೀವು ಮಾಡಿರಲ್ಲ ನಾವು ಮಾಡ್ತೀವಿ ಆಮೇಲೆ ಹೋಗಿ ಊಟ ಮಾಡೋಕು ಇಕ್ಕಿಸ್ಕೊಂಡು. ಅವ್ವ ಗಾಯತ್ರಿ ಜಗ್ಲಿ ಮೇಲೆ ತಗೋಬಾ ಒಂದು ಚೂರು ಬಿಸಿಲು ಕಾಯಿಸ್ಕೊಬಲ್ಲ ಇಲ್ಲಿ, ಏನೋ ಜೀವ ಎಲ್ಲ ತಣ್ಣ ಊಟ ಹೋಗೋದತ್ತಾಗೆ.
ಹ್ಞೂ ಸರಿ ಮಾವ ಆಯ್ತು ತತ್ತೀನಿ. ಅವ್ವ ಹೋಗ್ರವ ಈ ಕುಸ್ಕ ಊಟ ಮಾಡಿ, ನಾವು ಉಣ್ಣೋದು ನೀವು ನೋಡದ ಹೋಗ್ ಮಗ ಓಲ ಊಟ ಮಾಡ್ಕೊಂಡು ಹೋಗುವೆ ಓಲ ಮೇಲೆ ಇಬ್ರು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೀವ್ರಂತೆ ಬೇಕಾದ್ರೆ ಒಬ್ನೇ ಹೋಗ್ಬೇಡ ಇಷ್ಟೊತ್ತಲ್ಲಿ.
ಕತೋಲ ನಾನು ಬರ್ತೀನಿ ಮಗ, ಒಬ್ಬನೇ ಹೋಗೋದು ಬೇಡ, ಹೋಗು. ಅಯ್ಯೋ ಇರು ಮನೇಲಿ, ನಾನು ಕೊಟ್ಬಿಟ್ಟು ಬರ್ತೀನಿ ಅಂತ ಒಂಗಳಿಗೆ. ನಡಿ ನಡಿ, ಒಬ್ಬನೇ ಕಳ್ಸಕ್ಕೆ ಬೇಜಾರಾಯ್ತದೆ. ಸರಿ ಸರಿ ಆಯಿತು, ನಡಿಯಪ್ಪ ಆಯಿತು.
ಅಕ್ಕ ಅದಕ್ಕೆ ಒಂದೇ ಒಂದು ಚೂರಿ ಕಿಸ್ಕೊಂಡೆ ಅನ್ನವ, ಇನ್ನೊಂದು ಚೂರಿ ಕಿಸ್ಕೊಂಡು ಉಣ್ವೆ. ಅವ್ವ ಸಾಕು ಸಾಕನವ. ಅಯ್ಯಪ್ಪ, ಆ ಮೀನ ಏನು ಚಂದಗಾನಾಗಿದ್ವಲ್ಲವ, ಒಳ್ಳೆ ತುಪ್ಪ ತಿಂದಂಗೆ. ಸಾರು ತಾನೇ ಒಸಿ ಚೆನ್ನಾಗಿ ಮಾಡಿದ್ದಾಳೆ. ಸಾರು ಮಾತ್ರ ಒಸಿ ಚೆನ್ನಾಗಿಲ್ಲ. ಹೋಗಿ ಊಟ ಮಾಡಾಗಿಬ್ರುವೆ.
ದೊಡವ ಬಾ ಮತ್ತೆ ಊಟ ಕೊಟ್ಬಿಡು, ಮತ್ತೆ ಸಾರಿಸ್ಕೊ. ದೊಡ್ಡಪ್ಪ ಕೊಟ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಕಣ ಮಗ, ಆಯಿತು. ಹ್ಞೂ ನಡಿ.
ಮಗ ನಾನು ಬರ್ತೀನಿ ಇರ್ಲ.
ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಓ, ಇವ್ರು ಇಷ್ಟೊಂದು ದ್ರೋಹ ಮಾಡಿದ್ರು ಇವರು ಅವ್ರನ್ನೇ ಇಷ್ಟ ಆಸೆ ಮಾಡ್ತಾರಲ್ಲ ಅಂತ ಅನ್ಕೋತಾ ಇದ್ದೀರಪ್ಪ. ಅಯ್ಯೋ ಬುಡಿ, ಕರ್ಮ ಧರ್ಮ ಎಣ್ಕೆ ಮಾಡೋಕ್ಕೆ ಭಗವಂತ ಮೇಲೊಬ್ಬ ಕುಂತವನೆ. ನಾವು ಯಾರು ಅದನ್ನ ಲೆಕ್ಕಾಚಾರ ಹಾಕಕ್ಕೆ? ಯಾರಿಗೆ ಏನು ಕೊಡಬೇಕು ಏನು ಬಿಡಬೇಕು ಅಂತ ಆ ಭಗವಂತ ಚಂದ ಗೊತ್ತು. ಅದನ್ನ ನಾವೇನು ನಮ್ಗೆ ಇದೇ ಬೇಕು ಅದೇ ಬೇಕು ಅಂತ ನಾವು ಕೇಳಂಗಿಲ್ಲ, ಅವ್ನಿಗೆ ಗೊತ್ತು. ಒಳ್ಳೇದು ಕೆಟ್ಟದು ತೂಕ ಮಾಡೋಕ್ಕೆ ಕಣ್ರಪ್ಪ. ಅದಕ್ಕೆ ಏನೋ ಪಾಪ ಬುಡಿ, ಇಲ್ಲಿ ಗಂಟ ಆಗಿದ್ದಾಯ್ತು. ಅಣ್ಣ ತಮ್ಮದಿರ ಮಧ್ಯದಲ್ಲಿ ಅಂತರ್ ಮನೇಲೂ ಬಂದೇ ಬರ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆದದ ಹೇಳಿ? ಹೆಂಗೋ ಚೆನ್ನಾಗಿರತ್ತ ಚೆನ್ನಾಗಿರ್ಬೇಕು. ಈಗ್ಲಾರೇ ಹೆಂಗೋ ಚೆನ್ನಾಗಿವಿ. ಅಯ್ಯೋ ಬನ್ನಿ, ಏನು ಸತ್ತಾಗ ಯಾರು ಓದ್ಕೊಂಡು ಎದೆ ಮ್ಯಾಕ್ ಮಣ್ಣು ಸುರ್ಕೊಂಡು ಹೋಯ್ಕಿಲ್ಲ ಅಷ್ಟೇ. ಇನ್ನೇನ್ರಪ್ಪ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆ ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ಎರಡು ಕನಸು ಅಂತ ಆಲೇ ಒಂದು ಆರು ದಿನ ಎಪಿಸೋಡ್ಗಳು ಬರ್ತವೆ. ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ, ಇಷ್ಟಪಟ್ಟು ನೋಡ್ತಾ ಇದ್ದೀರಿ. ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಆ ಸ್ಟೋರಿನ ಭಾಳ ಚೆನ್ನಾಗದೆ. ಸರಿನಪ್ಪ, ಹೆಂಗೆ ಅನಿಸ್ತು ನೋಡಿರೋರು ಹೇಳಿ. ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ವೀಡಿಯೋ ಹೆಂಗೆ ಬರ್ತಿದಾವು ಅಂತ. ಆಯ್ತಪ್ಪ, ಹಂಗೆಯೇ ನಿಮ್ಮ ಸಪೋರ್ಟು ಪ್ರೀತಿ ಯಾವಾಗಲೂ ಹಿಂಗೆ ಇರಲಿ ಅಂತ ಬೇಡ್ಕೊತೀನಿ ಕಣ್ರಪ್ಪ. ಬರ್ತೀನಿ ಮತ್ತೆ, ನಮಸ್ಕಾರ.
ಹ್ಞೂ ಬಿಟ್ಕೊಳ್ಳೆ ಸಾರ.
ಸಾಕಲ್ವ ರೀ?
ಎಷ್ಟು ಪೀಸ್ ಹಾಕಿದಿ?
ಎರಡು ಕಡೆ ಹಾಕಿನಿ, ಸಾಕಲ್ವಾ?
ಒಂದು ತಲೆ ಬುಂಡೆ ಹಾಕು ಪಾಪ, ಹಾಕೊಡ್ಲೆ ಒಂದು ತಲೆ ಬುಂಡೆ.
ಸರಿ ಆಯಿತು, ಹಾಕ್ತೀನಿ ಬಿಡಿ.
ಸರಿ ಸರಿ, ಹ್ಞೂ ಹಾಕು. ಹ್ಞೂ ಹ್ಞೂ ಅದನ್ನ ಹಾಕು, ಸಾಕು ಕತೆ. ಹ್ಞೂ ಸಾಕು ಬಿಡಿ, ಸಾರು ಬಿಡು ಒಂಚೂರು.
ಹ್ಞೂ ಸಾಕ ನೋಡಿ.
ಹ್ಞೂ ಸಾಕು ಸಾಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.